ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ PRIYANKA, PRIYANKA YOGASHAALA ಈ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಗೆಲ್ಲ ತಿಳಿದೇ ಇದೆ, ಹೆಚ್ಚಿನವರು ಈ ಜೀರ್ಣಕ್ರಿಯೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಈ ಜೀರ್ಣಕ್ರಿಯೆಯ ಸಮಸ್ಯೆ ಅಂತ ಹೇಳಿದ್ರೆ ಅಸಿಡಿಟಿ ಇರ್ಬೋದು, ಅಥವಾ ಹೊಟ್ಟೆಯುಬ್ಬರ ಇರ್ಬೋದು, ಅಥವಾ ಗ್ಯಾಸ್ಟ್ರಿಕ್ ಇರ್ಬೋದು. ಇಂತಹ ಪ್ರಾಬ್ಲಮ್ಸ್ ಇಂದ ತುಂಬಾನೇ ಜನ ಎಫೆಕ್ಟ್ ಆಗ್ತಾ ಇದ್ದಾರೆ. ಆದ್ರೆ ಹೆಚ್ಚಿನವ್ರು ಏನ್ ಮಾಡ್ತಾರೆ, ಅದಕ್ಕೊಂದು ಗ್ಯಾಸ್ ಎಕ್ಸಾ, ಜೆಲೋಸಿಲ್ಲ ಅಥವಾ ಯಾವ್ದೋ ಒಂದು ಈನೋನ ತಗೊಂಡು ತಾತ್ಕಾಲಿಕ ಪರಿಹಾರ ತಗೊಳ್ತಾ ಇದ್ದಾರೆ. ಆದ್ರೆ ಇದು ಲಾಂಗ್ ಟರ್ಮ್ ಅಲ್ಲಿ ಹೋಗುವಾಗ ತುಂಬಾನೇ ಹೆಲ್ತ್ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ಬೋದು. ಹಾಗಾಗಿ ನಾನು ಈ ದಿನ ಈ ವಿಡಿಯೋ ಅಲ್ಲಿ ನಿಮ್ಗೆ ಎರಡು ಮುದ್ರೆಗಳನ್ನು ತಿಳಿಸಿಕೊಡ್ತೇನೆ. ಮುದ್ರೆ ಅಂತ ಹೇಳಿದ್ರೆ ಇದು ನೈಸರ್ಗಿಕವಾಗಿ ಮಾಡುವಂತಹ ಒಂದು ಹಸ್ತ ಸಂಕೇತಗಳು ಅಂತ ಹೇಳ್ಬೋದು. ಹೆಚ್ಚಿನವರಿಗೆ ಗೊತ್ತೇ ಇದೆ, ನೀವು ನೋಡಿರ್ಬೋದಲ್ಲ, ಈ ಯೋಗಿಗಳು ತಪಸ್ಸಿಗೆ ಕುತ್ಕೊಳ್ಳುವಾಗ ಧ್ಯಾನ ಮುದ್ರೆ ಅಥವಾ ಚಿನ್ ಮುದ್ರೆ ಅಂತ ಹೇಳಿಕೊಂಡು ಬಳಸ್ತಾರೆ. ಹಸ್ತದಿಂದ ಮಾಡಲ್ಪಟ್ಟ ಒಂದು ಸಂಕೇತಗಳನ್ನು ನಾವು ಮುದ್ರೆಗಳು ಅಂತ ಹೇಳ್ತೇವೆ. ಇದನ್ನು ಯಾರು ಕೂಡ ಮಾಡ್ಬೋದು. ಮಂಡಿ ನೋವಿದ್ರು ಪರವಾಗಿಲ್ಲ, ಅಥವಾ ನಡಿಲಿಕ್ಕೆ ಆಗುದಿಲ್ಲ, ನಾನು ಕೂತ್ಕೊಂಡೇ ಇರ್ತೇನೆ, ಮಲಗಿಕೊಂಡೇ ಇರ್ತೇನೆ ಅಂತವರು ಕೂಡ ಇದನ್ನು ಸುಲಭವಾಗಿ ಅಭ್ಯಾಸ ಮಾಡ್ಬೋದು. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಮಾಡ್ಬೋದು, ಅಥವಾ ಊಟ ಆದ ಕೂಡ್ಲೆ ಮಾಡ್ಬೋದು, ಅಥವಾ ನಡ್ದಾಡ್ತಾ ಇರುವಾಗ ಮಾಡ್ಬೋದು. ಇನ್ನು ಕೆಲವರು ಹೇಳ್ತಾರೆ ನಮ್ಗೆ ಟೈಮ್ ಇಲ್ಲ, ನಮ್ಗೆ ಕೆಲವು 7ರಿಂದ 9 ಗಂಟೆ ತನಕ ರಾತ್ರಿ ಸೀರಿಯಲ್ ನೋಡ್ಲಿಕ್ಕಿದೆ ಅಂತವ್ರು ಕೂಡ ಮಾಡ್ಬೋದು. ನೀವು ಸೀರಿಯಲ್ ನೋಡ್ತಾ ಇರುವಾಗ ಕೂಡ ಮುದ್ರೆಗಳನ್ನು ಇಟ್ಕೊಂಡೇ ಮಾಡ್ಬೋದು. ಇದರಿಂದ ಕೂಡ ನಿಮ್ಮ ಹೆಲ್ತ್ ಇಂಪ್ರೂವ್ ಆಗ್ತದೆ. ಹಾಗಾದ್ರೆ ನಾವೀಗ ನೋಡೋಣ ಆ ಎರಡು ಮುದ್ರೆಗಳು ಯಾವುದು, ಅದು ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡುವಂಥದ್ದು. ಮೊದಲನೇ ಮುದ್ರೆ ಅಂತ ಹೇಳಿದ್ರೆ ವಾಯು ಮುದ್ರೆ. ಈ ವಾಯು ಮುದ್ರೆ ಹೇಗೆ ಮಾಡೋದು ಅಂತ ಹೇಳಿದ್ರೆ, ನಿಮ್ಮ ತೋರು ಬೆರಳನ್ನು ಈ ಹೆಬ್ಬೆರಳಿನ ತುದಿಯಲ್ಲಿ ಇರಿಸಿ, ಹಾಗೆ ಹೆಬ್ಬೆರಳನ್ನು ಇದರ ಮೇಲೆ ಪ್ರೆಸ್ ಮಾಡಿ, ಉಳಿದ ಬೆರಳುಗಳು ನೇರವಾಗಿರ್ಲಿ. ಮತ್ತೊಂದು ಕೈಯಲ್ಲಿ ತೋರಿಸ್ತಾ ಇದ್ದೇನೆ. ತೋರು ಬೆರಳನ್ನು ಹೆಬ್ಬೆರಳನ್ನ ಕೆಳಗಿಡಿ, ಇದನ್ನು ಪ್ರೆಸ್ ಮಾಡಿ, ಮೂರು ಬೆರಳು ನೇರವಾಗಿರ್ಲಿ. ಇದನ್ನು ನೀವು ನೇರವಾಗಿ ಕುಳಿತಿದ್ರೆ, ಸುಖಾಸನದಲ್ಲಿ ಪದ್ಮಾಸನದಲ್ಲಿ ಕುಳಿತಿದ್ರೆ ನೀವು ಇದನ್ನು ತೊಡೆಯ ಮೇಲೆ ಇಟ್ಕೊಳ್ಬೋದು. ಮಲಗಿರುವಾಗ್ಲೂ ಕೂಡ ಮಾಡ್ಬೋದು, ನಡೆದಾಡುವಾಗ್ಲೂ ಕೂಡ ಇದನ್ನು ಇಟ್ಕೊಂಡೇ ನಡೆದಾಡ್ಬೋದು. ಇದನ್ನು ಹೆಚ್ಚು ಹೊತ್ತು ಮಾಡ್ಬೇಕಂತ ಹೇಳಿದ್ರೆ ನೀವು 10ರಿಂದ 15 ನಿಮಿಷ ಇದನ್ನು ಮಾಡ್ಬೋದು ಸ್ನೇಹಿತರೆ. ಇದರಿಂದ ನಿಮ್ಮ ಜೀರ್ಣಕ್ರಿಯೆ ತುಂಬಾನೇ ಒಳ್ಳೇದಾಗ್ತದೆ. ಹಾಗೆ ಈಗ ಎರಡನೇ ಮುದ್ರೆ ಯಾವುದು ಅಂತ ಕೇಳಿದ್ರೆ ಅದು ಅಪಾನ ಮುದ್ರೆ. ಅಪಾನ ಮುದ್ರೆ ಅಂತ ಹೇಳಿದ್ರೆ ಇದರಿಂದ ಕೇವಲ ಒಂದು ಜೀರ್ಣಕ್ರಿಯೆ ಮಾತ್ರ ಅಲ್ಲ, ನಿಮ್ಮ ಹಾರ್ಮೋನಲ್ ಬ್ಯಾಲೆನ್ಸ್ ಸರಿ ಆಗ್ತದೆ. ಹಾಗೆ PCOD, PCOS ಇಂಥ ಸಮಸ್ಯೆ ಇದ್ರೂ ಕೂಡ ಇದರಿಂದ ಪರಿಹಾರ ಆಗ್ತದೆ. ಈಗ ಅಪಾನ ಮುದ್ರೆ ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳಿದ್ರೆ, ನಿಮ್ಮ ಮಧ್ಯದ ಬೆರಳು ಮತ್ತೆ ಉಂಗುರದ ಬೆರಳನ್ನು ತೋರು ಬೆರಳಿಗೆ ಸೇರಿಸಿ ಈ ರೀತಿಯಲ್ಲಿ ಎರಡು ಕೈಗಳಿಂದ ನಾನು ತೋರಿಸ್ತಾ ಇದ್ದೇನೆ. ಈಗ ಈ ಎರಡು ಕೈಗಳನ್ನು ನಾನು ತೊಡೆಯ ಮೇಲೆ ಇಟ್ಕೊಳ್ತೇನೆ. ಹಾಗೆ ಬೇಕಿದ್ರೆ ನೀವು ಧ್ಯಾನ ಮಾಡುವಾಗ ಅಥವಾ ಒಂದು ಪ್ರಾಣಾಯಾಮ ಮಾಡುವಾಗ ಕೂಡ ಈ ಮುದ್ರೆಯನ್ನು ಬಳಸ್ಬೋದು. ನೀವು ಎಣಿಸ್ಬೋದು, ಇದನ್ನು ನಾನು ಎಷ್ಟು ಬಾರಿ ಮಾಡ್ಬೋದು ಅಂತ. ಸ್ನೇಹಿತರೆ, ನೀವು ಮಧ್ಯಾಹ್ನದ ಊಟ ಆದ್ಮೇಲೆ ಮಾಡ್ಬೋದು ಅಥವಾ ರಾತ್ರಿ ಊಟ ಆದ ಮೇಲೆ ಮಾಡ್ಬೋದು, ಎರಡು ಸಲ ಕೂಡ ಮಾಡ್ಬೋದು. ಅದಕ್ಕೇನು ಕಂಡೀಷನ್ ರೂಲ್ಸ್ ಅಂತ ಏನಿಲ್ಲ. ವಾಯು ಮುದ್ರೆ ಕೂಡ ಮಾಡ್ಬೋದು, ಅಪಾನ ಮುದ್ರೆ ಕೂಡ ಮಾಡ್ಬೋದು. ಎರಡು ಮಾಡ್ಬೇಕಾ ಅಂತ ಹೇಳಿ ಮನಸ್ಸಿದ್ರೆ ವಾಯು ಮುದ್ರೆ ಮಾಡಿ, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅಪಾನ ಮುದ್ರೆಯನ್ನು ಕೂಡ ನೀವು ಮಾಡ್ಬೋದು. ಪೂರ್ವಜರು ಕೊಟ್ಟು ಹೋದಂತಹ ಇಂಥ ಅಪೂರ್ವ ಒಂದು ಉಡುಗೊರೆ ಮುದ್ರೆಗಳನ್ನು ನಾವು ದಿನನಿತ್ಯದಲ್ಲಿ ಅಭ್ಯಾಸ ಮಾಡಿ ನಮ್ಮ ಆರೋಗ್ಯವನ್ನು ವೃದ್ಧಿಸೋಣ. ಯೋಗ ಮಾಡೋಣ, ರೋಗ ತಡೆಯೋಣ, ಆರೋಗ್ಯದಿಂದಿರೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.